ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಪ್ರಾಚೀನ ಕಾಲದಿಂದಲೂ ಹೂವುಗಳು ಪೂಜೆಯ ಅವಿಭಾಜ್ಯ ಅಂಗವಾಗಿದೆ. ತಾಜಾ ಹೂವುಗಳನ್ನು ದೇವತೆಗಳಿಗೆ ಅರ್ಪಿಸದೆ ಪೂಜಾ ವಿಧಿಗಳು ಅಪೂರ್ಣವೆಂದು ಹೇಳುತ್ತಾರೆ. ಪೂಜೆ ಎಂಬ ಪದವು ಹೂವುಗಳೊಂದಿಗೆ ಮಧುರ ಸಂಬಂಧವನ್ನು ಹೊಂದಿದೆ. ಇದರಲ್ಲಿ ಪೂ ಎನ್ನುವ ಪದವು ಹೂವುಗಳನ್ನು ಸೂಚಿಸುತ್ತದೆ. ಎರಡನೇ ಅಕ್ಷರವಾದ ಜೆ ಎನ್ನುವ ಪದವು ಪ್ರಾರ್ಥನೆಯನ್ನು ಸೂಚಿಸುತ್ತದೆ. ಹೂವನ್ನು ಕಟ್ಟುವಾಗ ಯಾವ ತಪ್ಪು ಮಾಡಬಾರದು ಹಾಗೂ ಯಾವ ರೀತಿಯ ಹೂವನ್ನು ದೇವರಿಗೆ ಅರ್ಪಿಸಿ ಪೂಜಿಸಿದರೆ ಸಿದ್ಧಿಯಾಗುತ್ತದೆ, ಪೂಜೆಗೆ ತಕ್ಕ ಪ್ರತಿಫಲ ಸಿಗುತ್ತದೆ, ತಾಯಿ ಲಕ್ಷ್ಮಿಯ ಅನುಗ್ರಹಕ್ಕೆ ಯಾವ ರೀತಿಯ ಹೂವುಗಳನ್ನು ಉಪಯೋಗಿಸಬೇಕೆಂದು ತಿಳಿಯೋಣ. ಕೆಲವೊಮ್ಮೆ ನಮ್ಮ ಕಷ್ಟ ಸಂಕಷ್ಟಗಳನ್ನು ಯಾರಿಂದಲೂ ಹೇಳಿಕೊಳ್ಳಲು ಸಾಧ್ಯವಿಲ್ಲ ಎಂದಾಗ ಕೆಲವರು ದೇವರಿಗೆ ನಾನಾ ರೀತಿಯ ಹೂವು, ಹೂವಿನ ಮಾಲೆಗಳನ್ನು ಅರ್ಪಿಸುತ್ತಾರೆ. ಇನ್ನು ಕೆಲವರು ತಮ್ಮ ಕೈಯಾರೆ ಹೂವಿನ ಮಾಲೆಯನ್ನು ಕಟ್ಟಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಲೆಂದು ಪೂಜೆಯನ್ನು ಮಾಡುತ್ತಾರೆ. ಇದರಿಂದ ನಮ್ಮ ಮನಸ್ಸಿಗೆ ಏನೋ ಒಂದು ರೀತಿಯ ಸಮಾಧಾನ ಸಿಗುತ್ತದೆ. ಅಂದರೆ ಭಕ್ತರು ಮತ್ತು ದೇವರ ನಡುವೆ ಹೂವಿಗೆ ಅವಿನಾಭಾವ ಸಂಬಂಧ ಇದೆ ಎಂದರೂ ತಪ್ಪಿಲ್ಲ. ದೇವರಿಗೆ ಹೂವನ್ನು ಕಟ್ಟುವಾಗ ಅಪ್ಪಿ ತಪ್ಪಿಯೂ ಈ ರೀತಿಯ ತಪ್ಪುಗಳನ್ನು ಮಾಡಬಾರದು. ಒಂದು ವೇಳೆ ಹೂ ಕಟ್ಟಲು ಸಾಧ್ಯವಿಲ್ಲವೆಂದರೂ ಪರವಾಗಿಲ್ಲ, ಆದರೆ ಹೂವನ್ನು ಕಟ್ಟಿದ ಮೇಲೆ ಸರಿಯಾದ ವಿಧಾನದಲ್ಲಿ ಯಾವುದೇ ರೀತಿಯ ದೋಷಗಳು ಬರದೇ ಇರುವ ರೀತಿ ಕಟ್ಟಬೇಕು. ಏಕೆಂದರೆ ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದಲೇ ಮನೆಯಲ್ಲಿ ಕಷ್ಟ, ಬಡತನ, ಜಗಳ, ಕಲಹಗಳು ಪ್ರಾರಂಭವಾಗುತ್ತದೆ. ನೀವು ಎಷ್ಟೇ ಕಷ್ಟಪಟ್ಟು ಶ್ರಮವಹಿಸಿ ಕೆಲಸ ಮಾಡಿದರೂ ಆ ಕೆಲಸಕ್ಕೆ ಸರಿಯಾದ ಪ್ರತಿಫಲ, ಯಶಸ್ಸು ಸಿಗದೆ ವ್ಯರ್ಥವಾಗುತ್ತದೆ. ಎಲ್ಲಕ್ಕಿಂತ ಉತ್ತಮ ಆರೋಗ್ಯ, ಮನಸ್ಸಿಗೆ ಸಮಾಧಾನ, ಶಾಂತಿ ಇರುವುದು ಮುಖ್ಯ. ದೇವರಿಗೆ ಹೂವನ್ನು ಕಟ್ಟುವಾಗ ಸ್ವಚ್ಛತೆ, ಶುದ್ಧತೆ ಹಾಗೂ ಶ್ರದ್ಧಾ ಭಕ್ತಿ ಎನ್ನುವುದು ಬಹಳ ಮುಖ್ಯ. ಬೇಕಾಬಿಟ್ಟಿಯಾಗಿ ಎಂದಿಗೂ ಹೂವನ್ನು ಕಟ್ಟಬಾರದು. ಒಂದು ವೇಳೆ ಸಮಯವಿಲ್ಲವೆಂದರೆ ಹೂ ಕಟ್ಟದೆ ಸಾದಾ ಹೂವುಗಳನ್ನೇ ದೇವರಿಗೆ ಅರ್ಪಿಸಿ. ದೇವರಿಗೆ ಹೂ ಕಟ್ಟುವುದಕ್ಕೆ ನಿಯಮ ರೀತಿ ನೀತಿಗಳಿರುತ್ತವೆ. ಕೆಲವೊಂದು ಅಂಶಗಳನ್ನು ಗಮನಿಸಬೇಕು. ಬೇಕಾಬಿಟ್ಟಿ ಹೂ ಕಟ್ಟಿದರೆ ಅದನ್ನು ದೇವರಿಗೆ ಇರಿಸುವುದು ಸರಿಯಲ್ಲ. ಅಂತಹ ಹೂವುಗಳನ್ನು ಅರ್ಪಿಸಿದರೆ ಅದರಿಂದ ಪಾಪ ಸುತ್ತಿಕೊಳ್ಳುತ್ತದೆ.
ಇನ್ನು ನಾವು ದೇವರಿಗೆ ಹೂವನ್ನು ಅರ್ಪಿಸುವಾಗಲೂ ಯಾವ ರೀತಿಯ ಹೂವನ್ನು ಅರ್ಪಿಸಬೇಕು, ಯಾವ ರೀತಿಯ ಹೂವನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಆ ಪೂಜೆಗೆ ತಕ್ಕ ಫಲ ಸಿಗುತ್ತದೆ ಎಂಬುದನ್ನು ಕೂಡ ತಿಳಿದಿರಬೇಕು. ಏಕೆಂದರೆ ಒಟ್ಟಾರೆ ಯಾವುದೋ ಒಂದು ಹೂವನ್ನು ಹಾಕಿ ಪೂಜೆ ಮಾಡಿದರಾಯಿತು ಎಂದು ಪೂಜೆ ಮಾಡಬಾರದು. ಪೂಜೆಗೆ ಒಂದು ಹೂವನ್ನು ಅರ್ಪಿಸಿದರೂ ಚೆನ್ನಾಗಿರುವ ಹೂವನ್ನು ಅರ್ಪಿಸಬೇಕು. ಎಲ್ಲರ ಮನೆಯಲ್ಲಿ ತುಳಸಿಯನ್ನು ಪೂಜಿಸಲಾಗುತ್ತದೆ. ತುಳಸಿಯನ್ನು ಸಾಕ್ಷಾತ್ lakshmi ದೇವಿಯ ಸ್ವರೂಪವೆಂದು ಪ್ರತಿದಿನ ಆರಾಧಿಸಲಾಗುತ್ತದೆ. ಪೂಜೆಗೆ ಶುದ್ಧವಾದ ಹೂವುಗಳನ್ನು ಅರ್ಪಿಸದೇ ಇದ್ದರೆ ಅಂತಹ ಮನೆಯಲ್ಲಿ lakshmi devi ನೆಲೆಸುವುದಿಲ್ಲ. ಇದರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ ನೆಲೆಸುತ್ತದೆ. ಹಾಗಾಗಿ ಕೆಲವೊಂದು ಅಂಶಗಳನ್ನು ನೀವು ಹೂವು ಕಟ್ಟುವಾಗ ಅಥವಾ ಹೊರಗಡೆಯಿಂದ ಹೂವನ್ನು ತರುವಾಗ ಎಚ್ಚರಿಕೆಯಿಂದ ತರಬೇಕು. ಕಾಲಲ್ಲಿ ಹೂವನ್ನು ಕಟ್ಟಬೇಡಿ. ಕಾಲಿನ ಬೆರಳಿಗೆ ನೂಲನ್ನು ಸಿಕ್ಕಿಸಿ ಹೂವನ್ನು ಕಟ್ಟುವ ಒಂದು ವಿಧಾನವಿದೆ. ಆದರೆ ಆ ರೀತಿ ಮಾಡುವುದು ತಪ್ಪು. ಇದರಿಂದ ಒಳ್ಳೆಯ ಫಲ ಸಿಗುವುದಿಲ್ಲ. ಬದಲಾಗಿ ನೀವು ಇದೇ ಶೈಲಿಯಲ್ಲಿ ಬೆಂಚಿನ ಕಾಲಿಗೋ ಅಥವಾ ಕಿಟಕಿ ಕಾಲಿಗೋ ದಾರವನ್ನು ಕಟ್ಟಿ ಹೂವನ್ನು ಕಟ್ಟಬೇಕು. ಬೇಕಾಬಿಟ್ಟಿ ಕಟ್ಟಿ ದೇವರಿಗೆ ಹೂವನ್ನು ಅರ್ಪಿಸಬಾರದು. ದೇವರ ಕೋಪಕ್ಕೆ ಒಂದು ಸಾರಿ ಗುರಿಯಾದರೆ ಜೀವನ ಪೂರ್ತಿ ನಮ್ಮ ಜೀವನದಲ್ಲಿ ದರಿದ್ರ ಎನ್ನುವುದು ಮನೆ ಬಿಟ್ಟು ಹೋಗಲಾರದು. ಯಾವುದೇ ವಸ್ತುಗಳನ್ನಾಗಬಹುದು, ದೇವರಿಗೆ ಅರ್ಪಿಸುವಂತಹ ವಸ್ತುಗಳನ್ನು ಕಟ್ಟುನಿಟ್ಟಾಗಿ ಶ್ರದ್ಧೆ ಭಕ್ತಿ ನಿಯಮದಿಂದ ಮಾಡಬೇಕಾಗುತ್ತದೆ. ಬಾಯಿಯಲ್ಲಿ ಕಟ್ಟಬೇಡಿ. ಇನ್ನು ಕೆಲವರು ನೂಲನ್ನು ಕಚ್ಚಿ ಹಿಡಿದುಕೊಂಡು ಹೂ ಕಟ್ಟುತ್ತಾರೆ. ಇನ್ನು ಕೆಲವರು ಹೂ ಕಟ್ಟಿದ ಮೇಲೆ ಅಲ್ಲಿನಿಂದ ದಾರವನ್ನು ಕಟ್ಟು ತುಂಡು ಮಾಡುತ್ತಾರೆ. ಹೀಗೆಲ್ಲ ಮಾಡಿದರೆ ನೀವು ಕಟ್ಟಿರುವ ಹೂಮಾಲೆ ಅಶುದ್ಧವಾಗುತ್ತದೆ. ಇಂತಹ ಹೂವಿನ ಮಾಲೆಯನ್ನು ದೇವರಿಗೆ ಅರ್ಪಿಸುವುದು ನಿಷಿದ್ಧ. ನೀವು ಹೂ ಕಟ್ಟುವ ಸ್ಥಳ ಸ್ವಚ್ಛವಾಗಿರಬೇಕು. ಹೂವುಗಳನ್ನು ಹಾಕಲು ಪಾತ್ರೆ ಬದಲು ಬಾಳೆ ಎಲೆಯನ್ನು ಬಳಸಬಹುದು. ಆದಷ್ಟು ಸ್ನಾನ ಮಾಡಿ ಮಡಿಯಾದ ನಂತರ ಹೂವನ್ನು ಕಟ್ಟಿ. ದೇವರಿಗೆ ಹಾಕಿದ ಹೂವನ್ನು ಎಲ್ಲೆಲ್ಲೋ ಬಿಸಾಡಬಾರದು. ದೇವರಿಗೆ ಅರ್ಪಿಸಿ ಬಾಡಿದ ನಂತರ ಆ ಹೂವನ್ನು ತೆಂಗಿನ ಮರದ ಬುಡಕ್ಕೆ ಅಥವಾ ಮಾವಿನ ಗಿಡದ ಬುಡಕ್ಕೆ ಅಥವಾ ಹೂವಿನ ಗಿಡದ ಬಳಿ ಹಾಕಬೇಕು. ಹೂವನ್ನು ಕಟ್ಟಿದ ಮೇಲೆ ಅಥವಾ ಹೊರಗಡೆಯಿಂದ ತಂದ ಹೂವನ್ನು ನೀರಿನಲ್ಲಿ ಮುಳುಗಿಸಿ ಸ್ವಚ್ಛ ಮಾಡಬಾರದು. ನೀರನ್ನು ಚುಮುಕಿಸಿ ಇಡಬೇಕು. ಅದಕ್ಕಾಗಿಯೇ ದೇವರಿಗೆಂದು ಹೂ ಕಟ್ಟುವಾಗ ಅಥವಾ ಹೊರಗಿನಿಂದ ತರುವಾಗ ಎಚ್ಚರ ವಹಿಸಬೇಕು. ಹೂವನ್ನು ಕಟ್ಟಿದ ಮೇಲೆ ಅಥವಾ ಹೊರಗಡೆಯಿಂದ ಹೂವನ್ನು ತಂದರೂ ಫ್ರಿಡ್ಜ್ನಲ್ಲಿಟ್ಟು ಮರುದಿವಸ ದೇವರಿಗೆ ಉಪಯೋಗಿಸಬೇಡಿ. ಅದರ ಬದಲಾಗಿ ಒಂದು ಶುದ್ಧವಾದ ಬಟ್ಟೆಯನ್ನು ನೀರಿನಲ್ಲಿ ಒದ್ದೆ ಮಾಡಿ ಅದರಲ್ಲಿ ಹೂವನ್ನು ಇಟ್ಟು ಮರುದಿವಸ ಉಪಯೋಗಿಸಿದರೆ ಬಹಳ ಶ್ರೇಷ್ಠ. ಆದರೆ ಫ್ರಿಡ್ಜ್ನಲ್ಲಿಟ್ಟ ಹೂವುಗಳನ್ನು ಅಪ್ಪಿತಪ್ಪಿಯೂ ದೇವರಿಗೆ ಉಪಯೋಗಿಸಬೇಡಿ. ಇನ್ನು ಸಂಜೆಯ ಸಮಯದಲ್ಲಿ ಗಿಡಗಳಿಂದ ಹೂವುಗಳನ್ನು ಕೀಳಬಾರದು.
ಸಂಜೆಯ ಸಮಯದಲ್ಲಿ ಗಿಡಗಳಿಂದ ಹೂವುಗಳನ್ನು ಕೀಳಬಾರದು ಎಂದು ಹೇಳುತ್ತಾರೆ. ಸೂರ್ಯಾಸ್ತದ ನಂತರ ದೇವರು ಮತ್ತು ಪ್ರಕೃತಿ ವಿಶ್ರಾಂತಿಗೆ ಜಾರುತ್ತಾರೆ. ಇಂತಹ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗಿರುತ್ತದೆ. ಹಾಗಾಗಿ ಸೂರ್ಯಾಸ್ತದ ಸಮಯದಲ್ಲಿ ಹೂವನ್ನು ಕೀಳಬಾರದು. ನೆಲದಲ್ಲಿ ಬಿದ್ದಿರುವ ಹೂವುಗಳನ್ನು ನೀವು ಪೂಜೆಗಾಗಿ ಬಳಸಬಾರದು. ದೇವರಿಗೆ ಮೊಗ್ಗುಗಳನ್ನು ಅರ್ಪಿಸುವುದಾದರೆ ಚಂಪಾ ಅಥವಾ ಕಮಲ ಹೂವಿನ ಮೊಗ್ಗುಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಹೂವಿನ ಮೊಗ್ಗುಗಳನ್ನು ಅರ್ಪಿಸಬಾರದು. ಪೂರ್ಣವಾಗಿ ಅರಳಿದ ತಾಜಾ ಹೂವುಗಳನ್ನು ಮಾತ್ರ ದೇವರಿಗೆ ಅರ್ಪಿಸಬೇಕು. ಬಾಡಿದ ಅಥವಾ ಒಣಗಿದ ಮುದುಡಿದ ಹೂವುಗಳನ್ನು ನೀವು ಪೂಜೆಯಲ್ಲಿ ಉಪಯೋಗಿಸಬಾರದು. ಹುಳಗಳಿಂದ ತುಂಬಿರುವ ಹೂವುಗಳನ್ನು ದೇವರಿಗೆ ಅರ್ಪಿಸಬಾರದು. ಒಂದು ವೇಳೆ ನೀವು ಕಮಲದ ಹೂವುಗಳನ್ನು ಪೂಜೆಯಲ್ಲಿ ಬಳಸಲು ಬಯಸಿದರೆ 5 ದಿನಗಳವರೆಗೆ ಈ ಹೂವನ್ನು ಉಪಯೋಗಿಸಬಹುದು. ಏಕೆಂದರೆ ಕಮಲದ ಹೂವುಗಳು 5 ದಿನಗಳವರೆಗೆ ತಾಜಾವಾಗಿರುತ್ತದೆ. ಪ್ರತಿಯೊಂದು ಶುಭ ಕಾರ್ಯಕ್ಕೆ ಪೂಜೆಗಳಿಗೆ ನಾವು ಬಲಗೈಯನ್ನು ಮಾತ್ರ ಉಪಯೋಗಿಸುತ್ತೇವೆ. ಹಾಗೆ ಹೂವುಗಳನ್ನು ಕೀಳುವಾಗ ಅಥವಾ ದೇವರಿಗೆ ಹೂವನ್ನು ಅರ್ಪಿಸುವಾಗ ಎಡಗೈಯನ್ನು ಬಳಸಬಾರದು. ನೆಲದಲ್ಲಿ ಬಿದ್ದಿರುವ ಹೂವುಗಳನ್ನು ದೇವರಿಗೆ ಪೂಜೆಗೆಂದು ಬಳಸಬಾರದು. ಅಪವಿತ್ರ ಸ್ಥಳಗಳಲ್ಲಿ ಅಂದರೆ ಮಲವಿಸರ್ಜನೆ ಮಾಡುವ ಜಾಗದಲ್ಲಿ, ಕೊಳಚೆ ಜಾಗದಲ್ಲಿ ಬೆಳೆದ ಹೂವುಗಳನ್ನು ದೇವರ ಪೂಜೆಗೆ ಉಪಯೋಗಿಸಬಾರದು. ಹೂವು ಕೀಳುವ ಮೊದಲು ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಳ್ಳೆಯ ಮನಸ್ಸಿನಿಂದ ಹೂವನ್ನು ಕೀಳಬೇಕು. ಸಾಧ್ಯವಾದರೆ ಹೂವನ್ನು ಕೀಳುವಾಗ ನಿಮ್ಮ ಇಷ್ಟದ ದೇವರನ್ನು ಜಪಿಸುತ್ತಾ ಕಿತ್ತರೆ ಒಳ್ಳೆಯದ್ದು. ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿದಾಗ ಪ್ರತಿಫಲವೂ ಒಳ್ಳೆಯದ್ದೇ ಆಗಿರುತ್ತದೆ. ಪೂಜೆಗೆ ಹೂವುಗಳನ್ನು ಆಯ್ದುಕೊಳ್ಳುವಾಗ ನಮ್ಮ ಪೂಜೆಯು ಫಲಕಾರಿಯಾಗಲಿ ಎಂದು ಬೇಡಿಕೊಳ್ಳಬೇಕು. ಪೂಜೆಗಾಗಿ ಹೂವುಗಳನ್ನು ಕೀಳುವಾಗ ಪಾದರಕ್ಷೆ ಬಳಸಬಾರದು. ದೇವರಿಗೆ ಮಲ್ಲಿಗೆ, ಜಾಜಿ, ಗುಲಾಬಿ, ಸಂಪಿಗೆ ಇಂತಹ ಪರಿಮಳಭರಿತ ಹೂವುಗಳನ್ನು ಬಳಸುವುದರಿಂದ ನಾವು ಪೂಜಿಸಿದರೆ ಫಲ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ದೇವರ ಪೂಜೆಗೆ ಹೂವುಗಳನ್ನು ಕಟ್ಟುವಾಗ ಅಥವಾ ಹೊರಗಿನಿಂದ ತರುವಾಗ ಅಥವಾ ಗಿಡದಿಂದ ಕೀಳುವಾಗ ಈ ಮೇಲಿನ ಈ ಎಲ್ಲ ನಿಯಮಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಪೂಜೆಯಲ್ಲಿ ಬಳಸುವ ಹೂವುಗಳಿಗೆ ಹೆಚ್ಚಿನ ಮಹತ್ವ ಇರುವುದರಿಂದ ನಾವು ಈ ನಿಯಮಗಳನ್ನು ಅನುಸರಿಸುವುದು ತುಂಬಾ ಮುಖ್ಯ.